ನಮ್ಮ ದೇಶದ ಬೆನ್ನೆಲುಬೆಂದು ಕರೆಯುವಂತಹ ರೈತ ಬಾಂಧವರಿಗೆ ಅವರ ಹೆಗಲಿಗೆ ಹೆಗಲಾಗಿ ನಿಂತು ರೈತ ಬಾಂಧವರು ಮುಂಗಾರು, ಹಿಂಗಾರು ಬೆಳೆಗಳನ್ನು ಕೈಗೊಳ್ಳುವಂತಹ ಸಂದರ್ಭಗಳಲ್ಲಿ ತಮ್ಮ ಬೆಳೆಯನ್ನು ಉತ್ತಮ ರೀತಿಯಲ್ಲಿ ಬರುವಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ಸಮರ್ಪಿಸುವಂತಹ ಎತ್ತುಗಳನ್ನು ಜಾನುವಾರುಗಳು, ರಾಸುಗಳು ಎಂದು ಕರೆಯುವಂಥದ್ದು ಪ್ರತೀತಿಯ ಸಂಗತಿಯಾಗಿದೆ. ಅಂತಹ ಜಾನುವಾರುಗಳು ದಷ್ಟಪುಷ್ಟವಾಗಿದ್ದಲ್ಲಿ ರೈತ ಬಾಂಧವನ ಬದುಕು ಹಸನಾಗುವುದರಲ್ಲಿ ಸಂಶಯವಿಲ್ಲ. ಗುಣಮಟ್ಟದ ಜಾನುವಾರುಗಳನ್ನು ಜಾತ್ರೆಗಳಲ್ಲಿ, ಸಂತೆಗಳಲ್ಲಿ ಮಾರಾಟ ಮಾಡುವಂಥದ್ದು ನಮ್ಮ ದೇಶದ ವಿವಿಧ ಪ್ರಾಂತ್ಯಗಳಲ್ಲಿ ಮನಗಾಣುವಂತಹ ಸಂಗತಿಯಾಗಿದೆ. ಕರ್ನಾಟಕ ರಾಜ್ಯದ ಮೈಸೂರು ನಗರದ ಕೆಆರ್ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಂಕ್ರಾಂತಿಯ ಪರ್ವಕಾಲದಲ್ಲಿ ಆಯೋಜನೆ ಮಾಡುವಂತಹ ಶ್ರೀರಾಮದೇವರ ರಥೋತ್ಸವದ ಶುಭ ಸಂದರ್ಭದಲ್ಲಿ ಎತ್ತುಗಳ ಜಾತ್ರೆಯನ್ನು, ಎತ್ತುಗಳ ಸಂತೆಯನ್ನು ಆಯೋಜನೆ ಮಾಡುವಂಥದ್ದು ಇಲ್ಲಿನ ಪ್ರತೀತಿಯಾಗಿದೆ. ಕೆಆರ್ ನಗರದ ಎತ್ತಿನ ಸಂತೆಯ ಜಾತ್ರೆಗೆ ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ ಸೇರಿದಂತೆ ನೆರೆಹೊರೆಯ ರಾಜ್ಯಗಳ ರೈತ ಬಾಂಧವರು ಕೂಡ ಬಂದು ಭಾಗವಹಿಸಿ ಉತ್ತಮ ಗುಣಮಟ್ಟದ ರಾಸುಗಳನ್ನು ಕಣ್ಣಾರೆ ಕಂಡು ಅವುಗಳ ನಡಿಗೆ ಹಾಗೂ ದಷ್ಟಪುಷ್ಟತನವನ್ನು ಮನಗಂಡು ಎತ್ತುಗಳ ಯೋಗ್ಯತೆಗೆ ಅನುಗುಣವಾಗಿ ಯೋಗ್ಯತೆಯ ಬೆಲೆಯನ್ನು ಕಟ್ಟುವ ಮೂಲಕ ಸುಮಾರು 1 ಲಕ್ಷದಿಂದ 15 ಲಕ್ಷಕ್ಕೂ ಮೀರಿ ಹಣವನ್ನು ಕೊಡುವ ಮೂಲಕ ಎತ್ತುಗಳನ್ನು ತೆಗೆದುಕೊಂಡು ಹೋಗಿ ತಮ್ಮ ತಮ್ಮ ಕೃಷಿ ಬದುಕಿನ ಕಾರ್ಯವನ್ನು ಹಸನು ಮಾಡಿಕೊಳ್ಳುತ್ತಿರುವಂತಹ ರೈತ ಬಾಂಧವರ ವೈಶಿಷ್ಟ್ಯತೆ ನಿಜಕ್ಕೂ ವಿಶೇಷವೆಂದರೆ ತಪ್ಪಾಗಲಾರದು. ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯರು ಸಂಗ್ರಹಿಸಿ ನೀಡಿದಂತಹ ದೃಶ್ಯಾವಳಿಗಳು ಮತ್ತು ಭಾವಚಿತ್ರಗಳನ್ನು ಆಧರಿಸಿ ಈ ಸಂದೇಶವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು.